ಮೆಟ್ರೋ ದರ ಇಳಿಕೆ ಕಮಿಟಿಗೆ ಬಿಟ್ಟ ವಿಚಾರ ಎಂದ ಡಿಕೆಶಿ. ನಾವು ನಮ್ಮ ಅಭಿಪ್ರಾಯ ಹೇಳಿದ್ದೀವಿ, ದರ ಕಡಿಮೆ ಮಾಡುವುದು ನಮ್ಮ ಕೈಯಲ್ಲಿಲ್ಲ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿಕೆ. ಮೆಟ್ರೋ ದರ ಇಳಿಕೆಗೆ ಬಿಎಂಆರ್ಸಿಎಲ್ಗೆ ಸೂಚನೆ ನೀಡಿದ್ದ cm Siddaramaiah.
ಆಗಲಿ ಯಾವ ಫೈಲು ಬರುವುದಿಲ್ಲ, ನನಗೆ ಯಾವ ರೋಲ್ ಇಲ್ಲ. ಜನರದ್ದು ಬಯಕೆ ಇತ್ತು, ಅದನ್ನು ಮುಖ್ಯಮಂತ್ರಿಗಳು ಗಮನಿಸಿ ತಿಳಿಸಿದ್ದಾರೆ. ಅವರು ಅದನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. In the best interest of common man, best interest of BMRC ಏನು ಡಿಸಿಷನ್ ತಗೊಳ್ತಾರೋ ತಗೊಳ್ಳಿ. ಅದಕ್ಕೊಂದು ಸಪ್ರೇಟ್ ಕಮಿಟಿ ಇದೆ, ಅದಕ್ಕೊಬ್ಬರು ಜಡ್ಜ್ ನೇಮಕ ಮಾಡ್ತಾರೆ. ನಾವು ಗೌರ್ಮೆಂಟ್ ನಮ್ಮ ಅಭಿಪ್ರಾಯ ತಿಳಿಸ್ತೀವಿ ಅಷ್ಟೇ. It is left to them.
Metro ದರ ಇಳಿಕೆಗೆ ಸಿಎಂ ಸೂಚನೆ ಬೆನ್ನಲ್ಲೇ ಡಿಕೆ ರಿಯಾಕ್ಷನ್. ಮೆಟ್ರೋ ದರದ ವಿರುದ್ಧ ಭುಗಿಲೆದ್ದ ಆಕ್ರೋಶ. 46% ರಷ್ಟು ಮೆಟ್ರೋ ದರ ಏರಿಕೆಗೆ ತೀವ್ರ ಆಕ್ರೋಶ. 1 ಟು ಡಬಲ್ ಹಣ ನೀಡಿ ಪ್ರಯಾಣ. ಒಂದೇ ದಿನ 80,000 ಪ್ರಯಾಣಿಕರ ಸಂಖ್ಯೆ ಕುಸಿತ. 8 ವರ್ಷಗಳ ನಂತರ ಪ್ರಯಾಣ ದರ ಹೆಚ್ಚಳ ಮಾಡಿದ ಬಿಎಂಆರ್ಸಿಎಲ್. ಇಡೀ ದೇಶದಲ್ಲೇ ನಮ್ಮ ಮೆಟ್ರೋ ಬಲು ದುಬಾರಿ. ದರ ಇಳಿಸುವಂತೆ ಬಿಜೆಪಿ, ಸಾರ್ವಜನಿಕರಿಂದಲೂ ಪ್ರೊಟೆಸ್ಟ್. ಸೋಷಿಯಲ್ ಮೀಡಿಯಾದಲ್ಲಿ ಬಾಯ್ಕಾಟ್ ಮೆಟ್ರೋ ಟ್ರೆಂಡ್. ನಮ್ಮ ಮೆಟ್ರೋ ದರ ಏರಿಕೆ ಬಿಸಿ ತಟ್ತಾ ಇದ್ದಂತೆ ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಆಕ್ರೋಶ ಕೇಳಿಬಂದಿದೆ. ಕಾನೂನಾತ್ಮಕವಾಗಿಯೇ ನಾವು ದರ ಏರಿಕೆ ಮಾಡಿದ್ದೀವಿ ಅಂದಿದ್ದ ಬಿಎಂಆರ್ಸಿಎಲ್ಗೆ ಬೆಲೆ ಇಳಿಕೆಗೆ ಸಿಎಂ Siddaramaiah ನವರು ಸೂಚನೆ ನೀಡಿದ್ದಾರೆ. ಆದರೆ ಇದರ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದ್ದು, ಬೆಲೆ ಇಳಿಕೆ ವಿಚಾರ ಕಮಿಟಿಗೆ ಬಿಟ್ಟಿದ್ದು, ಅದಕ್ಕೆ ಅಂತಲೇ ಒಂದು ಕಮಿಟಿ ಇದೆ, ನಾವು ಅಭಿಪ್ರಾಯ ಹೇಳಬಹುದಷ್ಟೇ, ಆದ್ರೆ ನಿರ್ಧಾರಗಳು ಕಮಿಟಿಗೆ ಬಿಟ್ಟ ವಿಚಾರ ಅಂತ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡುವ ಮೂಲಕ ಎಲ್ಲೋ ಒಂದ್ ಕಡೆ ಮೆಟ್ರೋ ದರ ಇಳಿಕೆ ಆಗಲ್ವೇನೋ ಅನ್ನುವಂತಹ ಸುಳಿವನ್ನ ಏನಾದ್ರೂ ಡಿಸಿಎಂ ಡಿಕೆ ಶಿವಕುಮಾರ್ ನೀಡಿದ್ರ ಅಂತ ಈಗ ಚರ್ಚೆಯಾಗ್ತಾ ಇದೆ.